ಒಂದೇ
ಮಹಾರಾಜ ಅದು ಹೇಳು, ಚಂದ ಹಾಗೆ ಹೇಳು.
ಹೇಳಿದನು ಕೇಳು. ಶೂರ ಪಾರ್ಥ ನಿನ್ನ ಸರಿಯಾರು ಇರುವರು, ಶೂರ ಪಾರ್ಥ ನಿನ್ನ ಸರಿಯಾರು ಇರುವರು, ತ್ರಿಭುವನಂಗದೋಳು ನಿನ್ನ ಸಾಟಿಯಾರು, ಕೀರ್ತಿ ಮೆರಸಿ ಮೆರೆಯುವರು ಈ ಜಗವೆಲ್ಲ. ಶೂರ ಪಾರ್ಥ ನಿನ್ನ ಸರಿಯಾರು ಇರುವರು. ಅರ್ಜುನ ಚೆನ್ನಾಗಿ ಕೇಳು.
ಚಂದ ಹಾಗೆ ಹೇಳು.
ಕಾಲಕೇಯರನ್ನು ಹೊಡೆದ ಧೀರನೋ, ಕಾಲಕೇಯರನ್ನು ಹೊಡೆದ ಧೀರನೋ, ಸಮಸಪ್ತಕರನು ಗೆಲಿದ ವೀರನೋ. ಅರ್ಜುನ
ಜನಾರ್ದನ
ನಿಲ್ಲು ವಿದ್ಯೆಯೋಳ್ ಬಲ್ಲಿದ ನಿಪುಣನೋ, ನಿಲ್ಲು ವಿದ್ಯೆಯೋಳ್ ಬಲ್ಲಿದ ನಿಪುಣನು, ಬಲ್ಲಿದ ನಿಪುಣನು. ವೀರ ಪಾರ್ಥ ನಿನ್ನ ಸರಿಯಾರು ಇರುವರು, ತ್ರಿಭುವನಂಗದೋಳು ನಿನ್ನ ಸಾಟಿಯಾರು, ಕೀರ್ತಿ ಮೆರಸಿ ಮೆರೆಯುವರು ಈ ಜಗವೆಲ್ಲ. ಶೂರ ಪಾರ್ಥ ನಿನ್ನ ಸರಿಯಾರು ಇರುವರು. ಗುರುಬಲವೆಂಬ ಕದಳೀವನಕ್ಕೆ ಸುಂಡಾನದಿಂದ ಒಪ್ಪುವ ಗಂಡುಗಲಿಯಾದ ಪಾರ್ಥ
ಏನ್
ಶ್ರೀ ಲೋಕದೊಳಗೆ ಸಮರ್ಥ. ಕೌರವನಿಗೆ ಬಂಧುವಾದ ಸಿಂಧು ಭೂಪಾಲನೆಂಬ ಸೈಂಧೇವನ ಕಂದರವು ನಾಳಿಗೆ ಉಳಿಯದು. ಅರವಿಂದಾಕ್ಷನ ಪಶ್ಚಿಮಾಂಬುದಿಯೋಳು ಉದ್ಭವಿಸಿದರು ನೀನು ನುಡಿದ ನುಡಿ ಮಾತ್ರ ಸೆಟೆಯಾಗಲಾರದು. ಪ್ರತಿಭಟನ ಮನೋ ಕಂಪಿಸುವಂತೆ ಪಂಚಜನ್ಯ ನಾದವನ್ನು ಹಿಡಿಯುವನು ಫಲ್ಗುಣ ಸಮರಂಗದ ಧುರೀಣ.
ಮಂದಮತಿವಿತರ ನೀ ಪರಕ್ಕಸ ವೃಂದವನ ಬಾಲಕ ವೇದಕುಲ ನಾಯಕ ಮಹತ್ಪ್ರಣ ಛತ್ರಿ ವಂದವನಾದ ಕುರ್ತಿವಿ ವೈರಿಯಾದ ಸೈಂಧವನ ತಲೆ ನಾಳೆ ಒತ್ತು ಮಣಗಳೊಳಗಾಗಿ ಜಗತ್ತಿನಲ್ಲಿ ಬೀಳುವಂತ ಶಸ್ತ್ರ ಭೋಗದಿಂದ ಕತ್ತರಿಸಿ ಬಿಡುವೆ.
ಆ ಆ
ಮದಮುಖರಾದ ಕುರುಬನ ಬಲ ಬೆದರು ಬಂದು ದೇವದತ್ತವನ್ನು ಒದಗಿಸಲು ನಾರಾಯಣ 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 ಸಮರಂಗವನ್ನು ಅಡಿಗೆ
ತಾಳಿಡಪ್ಪ ತಾಳಿಡಪ್ಪ. ಆಯ್ತಾ ಆಯ್ತಾ, ಬಾ ಬಾ ಬಾ, ತಾಳಿಡು ತಾಳಿ.
ಅಯ್ಯೋ ಉಂಟದ ನೋಡಿ ಬರೀ ತಲ
ಉಂಡ ಉಂಡದು.
ಜಯದ್ರಥನೇ ಏನತ್ತದ್ಭುತದನ್ನು ಬೇಗನೆ ಭುವನ ಬ್ರಹ್ಮಾಂಡವನ್ನು ವ್ಯಾಪಿಸುವಂತೆ ಘನದ ವಸಂತನೆಯಾಯಿತು. ದಿಗ್ಜಗನ್ ಚೂಡಿಸುವಂತೆ ಜಗತ್ ಕಲ್ಪಿಸಿತು. ಪ್ರಳಯ ಕಾಲ ಭೈರವ ಶಿವೋತ್ತರಿಯೇ ಜಗಕ್ಕೆ ಕೆಡುಗಾಲ ಸೂಚನೆ ದುರ್ಯೋಧನನ ಬಲಬಲ ಬೆದರೆ ಕರ್ಣ ಉರುಳಿದವು. ಜಯದ್ರಥ ಯಾತಕ್ಕೆ ಓಡಿದ್ದು ಯಾದ್ರಥ?
ಆಹೋ ಗಣ ಪವಿತ್ರನಾದ ಸೂರ್ಯ ಸಂಭವ ಏನು ಹೇಳಲು ಎನ್ನ ಪ್ರಚೀನವ.
ಹ
ದೂರಧೀರನಾದ ಪಾರ್ಥನ ತಲತನೆಯನ್ನು ಗೂಸ್ಕರೆಯನ್ನು ಕುರಳು ತೆರೆಯುವನೆಂದು ಎನ್ನ ಪ್ರತಿಜ್ಞೆ ಕೈದಿರುವನಂತೆ.
ಬಿಡು ಬಿಡು, ಎದ್ರು ಬೇಡ, ಎದ್ರು ಬೇಡ.
ದೂರ ಧೂಳಿ ಎನ್ನ ತಲೆ ಕಡಿಯಬೇಕೆಂದು ನಾರಾಯಣ ಪಾಂಚಜನ್ಯವನ್ನು ಹಿಡಿದಿರುವನಂತೆ.
ಹ
ವಿಜಯವನ್ನು ಜಗತ್ತಾಪ ಮಾಡುವಂತೆ ನಿಜ ದೇಹದತ್ತನ್ನೋಡಿಸಿದನಂತೆ.
ಹ
ಚಾರಾರ್ಯ ಮುಖದಿಂದ ತಿಳಿದು ಬರದ ನಿನ್ನ ಗುಸುರದ ಸುರನಂದನ ಎನ್ನ ಗತಿ ಏನು ಬೀಳುವೆ ಕ್ಷಣ.
ಹ
ಬಳಕ ಬಳಕ.
ಸಿಂಧು ದೇಶಕನಾದ ಸೈಂಧವನೇ,
ಅಹೋ ಕರ್ಣ,
ಸಿಂಧುಪುರೇಶನಾದ ಸೈಂಧವನು ಶಿರ ಹರಗಡಿವನನ್ನು ಶಪಥವನ್ನು ಮಾಡಿರುವಂತೆ ಆದ ಕಾರಣ ಸೈಂಧವ ಮಾಡುವನ ಚಿಂತೆ. ಕೌರವೇಂದ್ರನಲ್ಲಿಗೆ ಹೋಗಲು ನಡಿ ಜಯದ್ರಥ, ಯಾತಕ್ಕೆ ದೇವರು ಓಡುತ್ತ?
ಏಯ್,
ಎಲ್ಲ ಸಾರಥಿ, ಈ ನೀತಿಯ ಕಾಲದೊಳ ಹಸಮ ಭುಜಬಲನಾದ ಕೃಪ ಶಲ್ಯ ಅಶ್ವತ್ಥಾಮ ಕರ್ಣಾದಿಗಳೇ. ಅಹೋ ಸುಯೋಧನ, ಓ ಆಚಾರ್ಯರೇ, ಸೈಂಧವಾದಿಗಳ ಯಾತಕ್ಕ ನನ್ನಲ್ಲಿಗೆ ಬರ್ತಿರುವರು? ಈ ಸೈನ್ಯವನ್ನು ಮಾತ್ರ ಬಹು ಬೇಟಾಡುತ್ತಾ ಬರ್ತಿರುವನಲ್ಲ ಸಾರಥಿ, ತಿಳಿದು ಕೈ ಬಾಯುವ ಸಂಗತಿ.
ಅದೇ.
ಪಾಂಡವರಮ್ಮ ಮೇಘ ಮಂಡಲಕ್ಕೆ ಪ್ರಚಂಡ ತರುವಂತು ಒಪ್ಪು ಗುರುಮಂಡಲೇಶ. ಹಿಂದಿನ ದಿನ ಅಭಿಮಾನ ಸೈಂಧವ್ ಆ ಸೈಂಧವರು ಕೊಲ್ಲುವುದಕ್ಕೆ ಸಂಚುಕಾರ ಹಿಡಿಯುವುದಕ್ಕೆ ಬಂದರು ಸೈಂಧವ್ ಇಂದ್ರ ಸಂಜಾತ
ಕೈ ಬಿಡು, ಕೈ.
ಆಡಿದ ವಿಘ್ನದಲ್ಲಿ ಅರೆಗಡೆಯನ್ನು ಶಪಥವನ್ನು ಮಾಡಿರುವಂತೆ ಸೈನ್ಯವನ್ನು ಮಾಡುವ ಚಿಂತೆ.
ಆಹೋ ವಸಿದೀಶನಾದ ಕೌರವೇಶ್ವರನೇ ಕೇಳು.
ಆಹೋ ಸೈಂಧವನೇ, ಅದೇನು ಚೆನ್ನಾಗಿ ಹೇಳ.
ಲೇಸಾಯ್ತು. ಪಾರ್ಥನ ಕೂಸನನ್ನು ಮೋಸ ಮಾಡಿದಕ್ಕೆ ಎನ್ನ ಪ್ರಾಣಕ್ಕೆ ಮಾತ್ರ ಮೂಲವಾಯಿತು. ಪಾರ್ಥನ ಮಾಡಿದ ಪ್ರತಿಜ್ಞೆಯನ್ನು ಕಳಿಸುವುದಕ್ಕೆ ವೀರಚತುಗಳ ಆಸದೋಳು. ನಾಳೆ ಗುಳಿಯಾದ ಎನ್ನ ಸಿರುವು ನೀನೇ ನನ್ನ ಕಂಠಕ್ಕೆ ಮೂಲ. ಎನ್ನ ಪ್ರಾಣವು ಪಾರ್ಥನ ಕೈಯಲ್ಲಿರುವ ಸುಯೋಧನ, ಇದು ಕೇಳು ಮಾಡಲು ಯತ್ನ.
ಬಲ ಬಲ ಸೈಂಧವನೇ,
ಅಹೋ ಸುಯೋಧನ,
ರೋಷವಂತನಾದ ಸಿಂಧು ದೇಶ ಅಧ್ಯಕ್ಷನೇ, ಎಲ್ಲ ದೇಶವು ಹೋದರ ಚಿಂತೆ ಇಲ್ಲ, ನಿನ್ನ ಪ್ರಾಣವು ಮಾತ್ರ ಉಳಿಸಿಕೊಳ್ಳುವುದಕ್ಕೆ ವೇದನೆಯನ್ನು ಮಾಡುತ್ತೇನೆ.
ನಿಮ್ಮ ಇಷ್ಟನಂತ ಆಗಲಿ ಕೌರವೇಶ್ವರನೇ.
ಬಳಿ ಬಳಿರೆ ಎಲೈ ಸಾರಥಿ, ಕೃಪ ಕರ್ಣ ಚೈಂದ್ಯವಾದ್ಯಗಳ ಕೂಡಿಕೊಂಡು ಕುರು ಭೂಪನೆಯನ್ನ ಹತ್ತಿರಕ್ಕೆ ಬರುವರು. ಕಾರಣವೇನು? ಏನು ಕಾರ್ಯ ದೂರದಿಂದ ಬರುವರು ತಿಳಿಯದು. ಸಾರಥಿ, ಸಾರ್ವಭೌಮನಾದ ಕೌರವೇಂದ್ರನು ಸಹ ಬರುವರು.
ಭೂಪತಿ,
ಕರ್ಪೂರದ ವಿಳಾಯವನ್ನು ತೆಗೆದುಕೊಂಡು ಬಾ ಸಾರಥಿ, ಹೋಗು ನೀನು ಜಾಗ್ರತೆ.
ತಮ್ಮಿಷ್ಟದಂತಾಗಲಿ ದೇವ.
ನಿಮ್ಮ ಪಾದ ಪದ್ಮಾಂಗಳಿಗೆ ವಂದನೆಯನ್ನು ಮಾಡಿದ ದ್ರೋಣ, ವಿಜ್ಞಾಪವನ್ನು ಲಾಲಿಸೈ ಶಿಕ್ಷಣ.
ದೀರ್ಘಾಯುಸ್ಸು ಮಸ್ತಿಯಳೆ ಕೌರವೇಂದ್ರನೇ.
ಹೊಡವಿ ಹೊಡಲಿಗ ಭಿಕ್ಷಾನ್ನವನ್ನು ಬೇಡದಿಂದ ಬಡಕಾಯನಾದ ಅಹೋ ದ್ರೋಣ, ಅಹೋ ಸೂರ್ಯನಂದನ, ಕಡು ಮೂರ್ಖನಾದ ಮದ್ದ ಪಾಂಡವನ ಶಬ್ದವನ್ನು ಕೇಳಿದಿಗ ಈ ಕ್ಷಣ.
ಓ ದುರ್ಯೋಧನ, ಹ
ಎಂದಿನ ಹೌದಿ ತನ್ನ ಕಂದನಾದ ಅಭಿಮಾನ್ಯನನ್ನ ಕೊಂದನೆಂಬ ವರ್ತಮಾನವನ್ನು ಕೇಳಿ ನಾಳೆ ಹರಿವಿಂದಪ್ಪನ ಪಚ್ಚ ಮಾಮಿಗೆ ಹೋಗೋದ್ರ ಒಳಗಾಗಿ ಸೈಂಧವನ ಕಂದರವನ್ನು ಹರಿಗಡಿಯುವರೆಂದು ಶಬ್ದವನ್ನು ಮಾಡಿರುವಂತೆ.
ಹ
ನಾಳೆ ಹರಿವಿಂದಪ್ಪನ ಪಚ್ಚ ಮಾಮಿಗೆ ಹೋಗೋದ್ರ ಒಳಗಾಗಿ ಸೈಂಧವನ ಕಂದರವನ್ನು ಹರಿಗಡಿದು ಗೋವಿಂದನ ಸಹಾಯವಾಗಿ ನುಡಿದಿರುವಂತೆ.
ಹ
ಅವನ ನುಡಿದ ನುಡಿಗೆ ಎರಡು ತರುಳುವಂತೆ ಹೇತನೆಯನ್ನು ಮಾಡುತ್ತೋಣ ಕದವಿದ್ದದ ಕ್ಷಣ.
ಮುಕುಟವರ್ಧನಾದ ಭೂಪಾಲಕ ಶಿರೋಮಣೆ, ಇದೇ.
ಓ ಆಚಾರ್ಯರ,
ಏನು ಮಾಡಿದರೋ ತೀರದ ವೇಚನೆ.
ಹಾರ.
ಸತ್ಯವಿತನಾದ ಪಾರ್ಥನ ಮಾಡಿರುವ ಪ್ರತಿಜ್ಞೆ ಕಳಿಸುವುದಕ್ಕೆ ಎನ್ನ ಯತ್ನವೇ ಸಾಲದು.
ಹ.
ಗುರುರಾಯನೇ, ಸೇಂದೇವನ ತೆಲಗಾಯುವುದನ್ನೋಳವಲ್ಲ ಮೇಲಾಗಿ ಗಾಂಡಿವ ಯಾರು ಕೊಲ್ಲುವುದಕ್ಕೂ ಕಾಯುವುದಕ್ಕೂ ಸಮರ್ಥನಾದ ಶ್ರೀಹರಿಯೋ ಅವನ ಬೆಂಬಲವಾಗಿರುವನು.
ಓಹೋ ಸೈಂಧವನೇ. ಹ. ಹ.
ಸುಯೋಧನ,
ಓ ಆಚಾರ್ಯರೇ.
ಜೀವಜಾಲ ಕೊಡಿಯನಾದ ಜೀವನಾಭನಿರುವ ನಂಬುವುದರಿಯದ ಬರೆದ ಕೆಡುತ್ತಿಗದ ಜಗವಿನ್ನ ಮೂರ ಹರಿಯ ಲೀಲಘೋಷಕ ಒದಗಿಸಿದ ಮಾಯಜಾಲದ ಈ ಜಗತ್ತನ್ನು ಸಲಸುವಂತನೊಬ್ಬನೇ.
ಹ.
ಅಹೋ ಧರಣೇಶನೇ, ಇದರ ಕೀಲಿ ನಿನಗೆ ತಿಳಿಯದು ನರ ನೋರುವಿನಾಡಿದ ನುಡಿ ಎಂದರೆ ಇದರು ಮುರಹರಿಯೋ ಈ ಕಾರ್ಯಕ್ಕೆ ಕಾರಣಕರ್ತನಾಗಿರುವನು.
ಓಹೋ ಸೇನಾಧಿಪತಿ. ಹ. ಹ.
ಓ ದುರ್ಯೋಧನ, ಆದ ಕಾರಣ ಅರ್ಜುನನ ಮಾಡಿರುವ ಶಪಥವು ಮಾತ್ರ ಎಂದಿಗೂ ಸುಳ್ಳಾಗದು.
ಓ ಆಚಾರ್ಯರೇ. ಹ.
ನಿನಗೆ ಬಂದುವಾದ ಶೈಂದೇವನ ಆಶೆಯನ್ನು ಬಿಟ್ಟು ಬಿಡು ಕುರುಬಪತಿ, ಇಡೀ ಕೆಲವು ನಿನಗೆ ಮಂದಮತೆ.
ಅವತೀತನಾದ ಎಲ್ಲ ಸೂರ್ಯನಂದನ ಸೂಚಿ ಸೂರ್ಯನಾದ ದ್ರೋಣನ ಹೇಳಿದ ಮಾತು ಕೇಳಿದೀಗ ಈ ಕ್ಷಣ ಸತ್ಯಕ್ಕೆ ಮತ್ತೆ ಪಾಂಡವನ ಜಯದ್ರಥನ ಪ್ರಾಣವನ್ನು ಉದ್ದೇಶಿಸಲು ಪ್ರಯತ್ನ ಮಾಡಂದರೆ ಪಾಂಡವರ ಸುದ್ದಿಯನ್ನು ಬಿಟ್ಟು ಪದ್ಮಾಕ್ಷನಾದ ಬಲಬಂಧನ ವಿದ್ಯೆ ಬೋಧಿಸಿದರು. ಸೂರ್ಯನಂದನ, ಇದಕ್ಕೆ ಮಾಡೋ ಎಲ್ಲ ಆಲೋಚನೆ.
ಶಿವಣೇಶನೇ, ಈನ ಕುಲೋತ್ಪನ್ನನಾದ ಈ ಕುಲ ಏನನ ಮಾತನ್ನೇ ಕೇಳಿದೆಯಾ? ಸಂಘ ದೋಷದಿಂದ ಮುನಿ ಪುಂಗವನಾದ ಯತಿಯೋ ಕೆಡುವನು. ಓ ಸುಯೋಧನ, ಅನಾಧ್ಯಾಯದಿಂದ ಬ್ರಾಹ್ಮಣರು ಏನನಾಗುವನು?
ಆಚಾರ್ಯರೇ. ಹ.
ದುಷ್ಟ ಪುತ್ರರಿಂದ ಕುಲವೇ ನಷ್ಟವಾಗಿ ಹೋಗುವುದು, ದುರ್ಜನರ ಸಂಘದಿಂದ ಸಜ್ಜನರಿಗೆ ಇಪ್ಪತ್ತು ಬಂದು ಒದಗುವುದು.
ಹ.
ಓ ಸುಯೋಧನ, ಮದ್ಯಪಾನ ಮಾಡುವುದರಿಂದ ಮರ್ಯಾದೆಗೆ ಕೇಡು ಬರುವುದು, ದುರ್ಮಂತ್ರಗಳಿಂದ ರಾಜ್ಯರ ಸದ್ಗುಣ ಸತ್ಯ ಕೀರ್ತಿಯ ಸಹ ನಾಶವಾಗಿ ಹೋಗುವುದು.
ಆಚಾರ್ಯರೇ. ಹ.
ಇಂಥ ಕುಲಹೀನನ ಮಾತಿನಿಂದ ಈ ದುರ್ಗುಣ ಪ್ರವೃತ್ತನಾದ ಕರ್ಣನ ಮಾತನ್ನೇ ಕೇಳಿದರೆ ನಿನ್ನ ವಂಶವೇ ನಾಶವಾಗಿ ಹೋಗುವುದು.
ಹ. ಹ.
ತಿಳಿಯತೇನೋ ಭಾನುಮತಿಯ ರಮಣ? ಕೇಳಿದರೋ ಇಂಥ ಕುಲಹೀನನ ಕಠಿಣದ ವಚನ?
ಈ ಹಾಳಿ ಬಲ್ಲಿದನಾದ ನಿನ್ನಂ ನಂಬಿ ಸೈನ್ಯ ತಕ್ಷಣ ಮಾಡಿದನು.
ಹ.
ಆಚಾರ್ಯರೇ,
ಓ ದುರ್ಯೋಧನ,
ಕಲಿಪಾರ್ತನ ಗೆಲ್ಲಬೇಕೆಂದು ಆಗಲೇ ಉಪಾಯವನ್ನು ಮಾಡಿದೆಯೋ ಇಲ್ಲ?
ಹ.
ನಿನ್ನ ನಂಬಿ ಕಟ್ಟಿದ ದ್ರೋಣ ಇಷ್ಟು ಪರ್ಯಾಯ ಬರ್ತಿದ್ದಿಲ್ಲವೋ ನಿನ್ನ ದುರ್ಗುಣ.
ಓಹೋ ಕುಂಬಿನ ಪತೆ,
ಓ ಸೈನ್ಯಾಧಿಪತಿ,
ನಮ್ಮನ್ನ ನಂಬಿ ನೀನು ಏತಕ್ಕೆ ಕೆಡ್ತಿ? ನೀನು ಕೆಟ್ಟದ್ದೇ ಬೇರೆ ಇರುವುದು ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳ ಆಚಾರ್ಯರೇ.
ಹಿಂದಕ್ಕೆ ಪಾಂಡವರನ್ನರಿಗಿನ ಮನೆಯಲ್ಲಿ ಒಗಿಸಿ ಬೆಂಕಿಯನ್ನು ಹಚ್ಚಿದಾಗಲೇ ನೀನು ಕೆಟ್ಟೆ.
ಆರ.
ದುರ್ಯೋಧನ, ಭೀಮನಿಗೆ ವಿಷದ ಕಜ್ಜಾಯವನ್ನು ತಿನ್ನಿಸಿ ಕೈ ಕಾಲುಗಳನ್ನು ಕಟ್ಟಿ ಕಾರು ಮಡುವಿನೊಳಗೆ ಗಡಿಯಿಸಿದಾಗಲೇ ನೀನು ಕೆಟ್ಟೆ.
ಓ ಆಚಾರ್ಯರ. ಆರ.
ಓ ದುರ್ಯೋಧನ, ಶಕುನಿಯ ಮುಖಾಂತರ ಕಪಟ ಜೂಜವನ್ನಾಡಿಸಿ ಪಾಂಡವರನ್ನ ಅರಣ್ಯಕ್ಕೆ ಕಳುಹಿಸಿದಾಗಲೇ ನೀನು ಕೆಟ್ಟೆ.
ಆಚಾರ್ಯರೇ, ಬಹಳ.
ಸಭೆಯೊಳಗೆ ದ್ರೌಪದಿಯಳನ್ನು ಮಾನಹೀನ ಮಾಡಿಸಿದಾಗಲೇ ನೀನು ಕೆಟ್ಟೆ. ದುರ್ಯೋಧನ, ಮರಳಿ ಪಾಂಡವರು ಬಂದು ತಮ್ಮ ಭಾಗವನ್ನು ಕೊಡಬೇಕೆಂದು ಕೇಳಿದಾಗ ಅವರ ಭಾಗವನ್ನು ಅವರಿಗೆ ಕೊಡದೆ ಗುರು ಹಿರಿಯರ ಮಾತನ್ನು ಕೇಳದೆ ಇದ್ದಕ್ಕೆ ಆಹ್ವಾನ ಕೊಟ್ಟಾಗಲೇ ನೀನು ಕೆಟ್ಟೆ.
ಬಹಳ.
ಓ ದುರ್ಯೋಧನ, ಈ ರೀತಿ ನಿನ್ನ ದುರ್ಗುಣವೇ ನಿನ್ನನ್ನು ಕೆಡಿಸಿದ್ದಾಗಲಿ, ನಾನಾಗಲಿ ಅಥವಾ ಅನ್ಯರಾಗಲಿ ನಿನ್ನನ್ನು ಕೆಡಿಸಲಿಲ್ಲ.
ಆಚಾರ್ಯರೇ,
ಕುರುಭೂಪತಿಯೇ, ಅನ್ಯಾಯವಾಗಿ ಎನ್ನನ್ನು ಯಾತಕ್ಕೆ ನಿಂದಿಸುತ್ತೆ?
ಬಹಳ.
ಆ.
ಸ್ವಲ್ಪ.